ಉಮರಾಗಳ ಸಾರಥ್ಯದಲ್ಲಿ, ಉಲಮಾ ಸೈಯದರುಗಳ ಸಾರಥ್ಯದಲ್ಲಿ ಬೃಹತ್ ಕಾಲ್ನಡಿಗ ಜಾಥಾ. ಹಲವಾರು ಕರಾಳ ಕಾಯ್ದೆಗಳನ್ನು ಪ್ರಜಾಸತ್ಮವಾಗಿ ಜನ ಹೋರಾಟದ ಮೂಲಕ ಸೋಲಿಸಿದ ನಾವು ಇದೀಗ ಮತ್ತೊಂದು ಹೋರಾಟದ
ನಾಳೆ ಆರಂಭವಾಗುವ ಬಜೆಟ್ ಸೆಷನ್ನಲ್ಲಿ, ಮಾರ್ಚ್ ಹತ್ತರಿಂದ ಆರಂಭವಾಗುವ ಪಾರ್ಲಿಮೆಂಟ್ನ ಲೋಕಸಭೆಯ ಬಜೆಟ್ ಸೆಷನ್ನಲ್ಲಿ ಈ ಬಿಲ್ ಬರುವಾಗ ಜೆಪಿಸಿಯನ್ನು ಆಯ್ಕೆ ಮಾಡಿದರು ಮೋದಿ ಅವರು. ಕೇಂದ್ರ ಸರ್ಕಾರದ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಕ್ಫ್ಗಾಗಿ ಒಂದು ಸಮಿತಿಯಲ್ಲಿ ಒಂದು ಏನಾದರೂ ತೀರ್ಮಾನ ಬೇಕಾದರೆ ಬಹುಮತ ಬೇಕು. ಆ ಬಹುಮತ ಪಡೆಯಬಹುದಾದಂತಹ ಸಂಖ್ಯೆಯಲ್ಲಿರುವ ಎಲ್ಲರೂ ಆಡಳಿತ ಪಕ್ಷದ ನಾಯಕರು. ಮತ್ತೆ ಹೇಗೆ ಬಹುಮತ ಸಿಗ್ತದೆ? ಜೆಪಿಸಿ ರೆಕಮೆಂಡ್ ಮಾಡಿರುವ ಹದಿನಾಲ್ಕು ತಿದ್ದುಪಡಿಗಳನ್ನು ಅಂಗೀಕರಿಸಿ ವಿಪಕ್ಷದವರು ಹೇಳಿದಂತಹ ನಲವತ್ತ ನಾಲ್ಕು ತಿದ್ದುಪಡಿಗಳಲ್ಲಿ ಒಂದನ್ನು ಕೂಡ ಒಪ್ಪದೆ ಸಂಪೂರ್ಣವಾಗಿ ಸಾರಾಸಗಟಾಗಿ ಅದನ್ನು ತಿರಸ್ಕರಿಸಿ ಈ ಸಂದರ್ಭದಲ್ಲಿ ಮುಸಲ್ಮಾನರ ಮೇಲೆ ಅತ್ಯಂತ ದೊಡ್ಡ ಕ್ರೂರವಾದಂತಹ ಒಂದು ಕಾನೂನನ್ನು ನೀವು ಅಸ್ತಿತ್ವಕ್ಕೆ ತರುವ ಪ್ರಯತ್ನ ಮಾಡಿದರೆ ಭಾರತದ ಮಣ್ಣಿನಲ್ಲಿ ಇದು ನಡೆಯುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ನಮಗೆ ಯಾವುದೇ ಆಯುಧಗಳ ಬೆಂಬಲ ಬೇಡ. ನಮ್ಮ ಆಯುಧ, ನಮ್ಮ ಶಸ್ತ್ರ, ನಮ್ಮ ಶಕ್ತಿ ಭಾರತದ ಸಂವಿಧಾನ ಮಾತ್ರ ಅಂತ ನಾವು ಹೇಳ್ತಾ ಇದ್ದೇವೆ. ಆ ಸಂವಿಧಾನದಲ್ಲಿ ಆರ್ಟಿಕಲ್ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟುಗಳಲ್ಲಿ ಈ ದೇಶದಲ್ಲಿರುವ ಪ್ರತಿಯೊಬ್ಬರಿಗೂ ಕೂಡ ಖಾತರಿಪಡಿಸುವಂತಹ ವೈಯಕ್ತಿಕವಾದ ಧಾರ್ಮಿಕ ಸ್ವಾತಂತ್ರ್ಯಗಳ ಆಧಾರದಲ್ಲಿ ನಮ್ಮ ಹಿರಿಯರು ವಕ್ಫು ಮಾಡಿದಂತಹ ವಸ್ತು, ಆ ವಕ್ಫು ಆಸ್ತಿಗಳನ್ನು ಮುಟ್ಟಲು ನಾವು ಯಾವತ್ತೂ ಬಿಡುವುದಿಲ್ಲ. ಅದು ಕೇವಲ ತಿರುಕನ ಕನಸು ಮಾತ್ರ ಅಂತ ಸಂಬಂಧಪಟ್ಟ ದೊರೆಗಳ ಗಮನಕ್ಕೆ ನಾನು ಈ ಸಂದರ್ಭದಲ್ಲಿ ತಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಂ.
ಇದೆ. ಹಿಂದೆ ಹಿಜಾಬ್ ಆಯಿತು, ಅದೇ ರೀತಿಯಲ್ಲಿ ತಲಾಕ್ ಆಯಿತು. ಮಸೀದಿಯ ಅಡಿಭಾಗದಲ್ಲಿ ತಲಭಾಗದಲ್ಲಿ ಲಿಂಗವನ್ನು ಹುಡುಕುವಂತಹ ಕಾರ್ಯ ಆಯಿತು. ಹೀಗೆ ಒಂದೊಂದಾಗಿ ಒಂದೊಂದನ್ನು ಹಂತ ಹಂತವಾಗಿ ಜಾರಿಗೆ ತರುತ್ತಾ ವಕ್ಫ್ ಮಸೂದೆಯನ್ನು ತಿದ್ದುಪಡಿ ಮಾಡಿಕೊಂಡು ಮತ್ತೊಂದು ಷಡ್ಯಂತ್ರವನ್ನು ರೂಪಿಸುವಂತಹ ಈ ಕುತಂತ್ರವನ್ನು ವಿರೋಧಿಸುವ ಸಲುವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಲಮಾಗಳು ನಡೆಸುವಂತಹ ಈ ಕಾಲ್ನಡಿಗೆ ಜಾಥಾ, ಇದನ್ನು ಈ ಕಾರ್ಯಕ್ರಮವನ್ನು ಸ್ವಾಗತಿಸ ಸ್ವಾಗತಿಸುತ್ತಾ ಪ್ರತ್ಯೇಕವಾಗಿ ಈ ಕಾರ್ಯಕ್ರಮಕ್ಕೆ ಈ ಜಾಥಾವನ್ನು ಪ್ರಾರ್ಥನೆಯೊಂದಿಗೆ ಆರಂಭಿಸಿದಂತಹ ಗೌರವಾನ್ವಿತ ಅಮೀರ್ ತಂಗಲ್ ಕಿನ್ಯಾರವರನ್ನು ಸ್ವಾಗತಿಸುತ್ತಾ ಈ ಕಾರ್ಯಕ್ರಮಕ್ಕೆ ಈ ಜಾಥಾವನ್ನು ಉದ್ಘಾಟನೆ ಮಾಡಲಿರುವ ಉಡುಪಿ ಖಾಜಿ ಮಾಣಿ ಉಸ್ತಾದರನ್ನು ಕೂಡ ಸ್ವಾಗತಿಸುತ್ತಾ ಮುಂದೆ ಉತ್ತಮವಾದ ಸಭಾ ಕಾರ್ಯಕ್ರಮ ಇದೆ.
ನೋಡಿ, ನೇರ ಕೇಂದ್ರ ಸರ್ಕಾರದ ವಿವಾದಿತ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಹಿಂಪಡೆಯುವಂತೆ ಆಗ್ರಹಿಸಿ ಗೌರವಾನ್ವಿತ ಖಾಜಿಗಳಾದ ಅಹಮದ್ ಮುಸ್ಲಿಂ ಉಮರಿ ಅವರ ಮುಸ್ಲಿಂ ಫಾರೂಕ್ ಹಸನ್ ಕರ್ನಾಟಕ ಉಲಮಾ ನಾಯಕರಿಂದ ಕಾಲ್ನಡಿಗೆ ಜಾಥಾ. ಈ ದಿನ ಒಂಬತ್ತು ತಾರೀಕು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ Mangalore ಇನ ಹಂಪನಕಟ್ಟೆ ಮೇಲೆ ಕ್ಲಾಕ್ ಟವರ್ ಕ್ಲಾಕ್ ಟವರ್ ತನಕ ಈಗ ಕಾಲ್ನಡಿಗೆ ಜಾಥಾ ಇದರಲ್ಲಿ ದುವಾ ಕಾರ್ಯಕ್ರಮ ನೇರ ಮಾಹಿತಿ ಕೊಡ್ತಾ ಇದ್ದೇನೆ ನಾನು ನಿಮ್ಮ ಸೋಷಿಯಲ್ ಫಾರೂಕ್.
ಅದಕ್ಕಿಂತ ಅದಕ್ಕಾಗಿ ಇಲ್ಲಿ ನೆರೆದಿಟ್ಟ ನೆರೆದಿರತಕ್ಕಂತಹ ಎಲ್ಲ ಉಲಮಾಗಳನ್ನು ಒಂದೇ ಮಾತಿನಲ್ಲಿ ಸ್ವಾಗತಿಸುತ್ತಾ ಅದರೊಂದಿಗೆ ಉಲಮಾಗಳಿಗೆ ಬೆಂಬಲಿಗರಾಗಿ ಬೆಂಬಲವನ್ನು ನೀಡುತ್ತಾ ಈ ಜಾಥಾಕ್ಕೆ ಬೆಂಬಲವನ್ನು ಬಂದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳ ನಾಯಕರು, ಕಾರ್ಯಕರ್ತರು, ಸಾರ್ವಜನಿಕರೆಲ್ಲರನ್ನೂ ಕೂಡ ಸ್ವಾಗತಿಸುತ್ತಾ, ಪ್ರತ್ಯೇಕವಾಗಿ ಮೀಡಿಯಾ ಅತಿಥಿಗಳಿಗೂ ಅದೇ ರೀತಿಯಲ್ಲಿ ಪೊಲೀಸ್ ಇಲಾಖೆಯವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ನನ್ನ ಈ ಸ್ವಾಗತ ಭಾಷಣಕ್ಕೆ ಮುಕ್ತಾಯ ಹಾಡ್ತಾ ಇದ್ದೇನೆ.
ನೋಡಿ, ನೇರ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ನಾನು ನಿಮ್ಮ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಈ ಜಾಥಾದ ಉದ್ಘಾಟನೆಗಾಗಿ ಗೌರವಾನ್ವಿತ ಉಡುಪಿ ಖಾಜಿ ಮಾಣಿ ಸಾಹೇಬರನ್ನು ಆಹ್ವಾನಿಸಿದ್ದೇನೆ.
ನಮ್ಮ ಈ ಶಕ್ತಿಯನ್ನು ಮತ್ತು ನಮ್ಮ ಧ್ವನಿಯನ್ನು ಕಂಡುಕೊಂಡು ಆ ವಕ್ಫ್ ತಿದ್ದುಪಡಿ ಆಸ್ತಿ ನಾಳೆ ಪಾರ್ಲಿಮೆಂಟ್ ಬಿಟ್ಟು ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಒಂದೇ ಒಂದು ಮಾತನ್ನು ಮಾತ್ರ ಹೇಳಬೇಕು. ಒಂಬತ್ತು ಲಕ್ಷದ ನಲವತ್ತು ಸಾವಿರ ಏಕರ ಆಸ್ತಿಗಳು ವಕ್ಫ್ ಇದೆ. ಒಂಬತ್ತೂವರೆ ಲಕ್ಷ
മരിച്ചതിന് ശേഷം ഉപകാരം കിട്ടാൻ വേണ്ടി ചെയ്യുന്നതായിരിക്കുന്ന മഹത്തായിരിക്കുന്ന ഒരു അമലാണ്. മഹാനായ റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങൾ പറഞ്ഞു, ഇദാ മാത്തൽ മുസ്ലിമു, ഒരു
ಪಡೆಯುವಂತೆ ಆಗ್ರಹಿಸಿ ಕರ್ನಾಟಕ ಉಲಮಾ ಉಲಮಾ ಒಕ್ಕೂಟ.
ಉಮರ ಎಲ್ಲ ನಾಯಕರು ಸೇರಿದ ಈ ಒಂದು ಸಭೆಯಲ್ಲಿ, ಈ ಪ್ರತಿಭಟನೆಯ ಸಭೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡುತ್ತೇವೆ, ನಾವು ಧರ್ಮಾಧಾರಿತವಾಗಿ ದೇಶವನ್ನು ಬೇಡಿ ಬೇಡಿಕೆ ಇಟ್ಟವರಲ್ಲ. ನಾವು ಎಲ್ಲರೂ ಇರುವ, ಎಲ್ಲರೂ ಸೇರಿದ ಸಂವಿಧಾನಾತ್ಮಕವಾಗಿರುವಂತಹ ಈ ಭಾರತದಲ್ಲಿ ಬದುಕಲು ತೀರ್ಮಾನಿಸಿದವರೇ ಹೊರತು ಧರ್ಮಾಧಾರಿತ ದೇಶದಲ್ಲಿ ಹೋಗಿ ಬದುಕಲು ಬಯಸುವವರಲ್ಲ ಅನ್ನುವ ಸತ್ಯವನ್ನು ನಾವು ಹೇಳಲು ಬಯಸುತ್ತೇವೆ. ಮಹನೀಯರೇ, ಈ ಸಂದರ್ಭದಲ್ಲಿ ಶಾಸಕಾಂಗದ ಆ ಕಾನೂನು ವ್ಯವಸ್ಥೆಯ ಅಡಿಯಲ್ಲಿ ಪ್ರತಿನಿಧಿಗಳಾದ ಕೇಂದ್ರ ಸರ್ಕಾರದಲ್ಲಿ ಅಥವಾ ಆ ರಾಜ್ಯ ಸರ್ಕಾರದಲ್ಲಿ ಅಲ್ಲಿ ಕಾನೂನುಗಳನ್ನ, ತಿದ್ದುಪಡಿಗಳನ್ನ ತೆಗೆದುಕೊಂಡು ಬರುವವರೊಂದಿಗೆ ಹೇಳಲಿಕ್ಕೆ ಹೇಳಲಿಕ್ಕೆ.
Waqf Amendment Bill. Respected Madam, it is condemnable that the Joint Parliamentary Committee on the Lok Sabha Waqf Amendment Bill completely dis- disregarded the views of Indian Muslims and unilaterally presented its report in Lok Sabha in an undemocratic manner. If this report is passed, it will be an anti-constitutional bill. It is the constitutional right of the Muslim community to live according to their religion and to run their institutions according to their rituals and traditions. Therefore, we hereby request that the central government's audacity to take away this right should not be allowed and the bill should not be implemented. With regards, Qazi Taka Ahmad Musliyar Al-Azhari, Honorable Qazi, Mangalore. Qazi M. Abdul Hamid Musliyar Mani, Honorable Qazi, Udupi. ಅದೇ ರೀತಿ ಪ್ರಸ್ತುತ ಮಸೂದೆಯನ್ನು ತಿರಸ್ಕರಿಸಿ ತಿರಸ್ಕರಿಸುವ ನಿರ್ಣಯವನ್ನು ಕರ್ನಾಟಕ ವಿಧಾನಮಂಡಲಗಳಲ್ಲಿ ಮಂಡಿಸಿ ಅಂಗೀಕರಿಸಬೇಕು ಎಂದು ಮಾನ್ಯ ಕರ್ನಾಟಕ ಸರ್ಕಾರವನ್ನು ನಾವು ಆಗ್ರಹಿಸ್ತಾ ಇದ್ದೇವೆ. ಈಗಾಗಲೇ ಕೇರಳ ಸೇರಿದಂತೆ ಕೆಲವು ಸರ್ಕಾರಗಳು ವಕ್ಫ್ ತಿದ್ದುಪಡಿ ಮಸೂದೆಯನ್ನು ತಿರಸ್ಕರಿಸಿ ನಿರ್ಣಯವನ್ನು ಅಂಗೀಕರಿಸಿದೆ. ಇದೇ ಮಾದರಿಯನ್ನು ಅನುಸರಿಸಿ ಸಂವಿಧಾನದ ಮೂಲಭೂತ ಹಕ್ಕು ಮತ್ತು ಜಾತ್ಯತೀತ ಮೌಲ್ಯಗಳನ್ನು ರಕ್ಷಿಸಲು ಪ್ರಯತ್ನಿಸಬೇಕು ಎಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಇಲ್ಲಿ ಸೇರಿದಂತಹ ಉಲಮಾಗಳ ನಾಯಕತ್ವದಲ್ಲಿರುವ ಈ ಇಷ್ಟು ಜನರು ಮನವಿಯನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮೊಂದಿಗೆ ಸಭೆಯ ಅಧ್ಯಕ್ಷರು ಮತ್ತು ಸುನ್ನಿ ಕೋಆರ್ಡಿನೇಷನ್ ಕಮಿಟಿಯ ಅಧ್ಯಕ್ಷರು ಆಗಿರುವ ಸೈಯದ್ ಇಸ್ಮಾಯಿಲ್ ತಂಗಳ್ ಮದನಿ ಅಲ್ ಹಾದಿ ಅವರು ಅಧ್ಯಕ್ಷ ಭಾಷಣ ಮಾಡ್ತಾರೆ. ಆದರಪೂರ್ವಕವಾಗಿ ಆಹ್ವಾನಿಸಿದ್ದೇವೆ. ಹಲವಾರು ನಾಯಕರು ನಮ್ಮೊಂದಿಗೆ ಸಹಕರಿಸಿದ್ದಾರೆ. ವಕ್ಫ್ ಸಲಹಾ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರುವಂತಹ ನಾಸೀರ್ ಲಕ್ಕಿಸ್ಟಾರ್, ಅದೇ ರೀತಿ ಮೇಯರ್ ಅಶ್ರಫ್ ಅವರು ಸೇರಿದಂತೆ ಹಲವಾರು ಹೆಸರು.
ಬಹಳ ಮುಕ್ತವಾಗಿ ಇವತ್ತು ಉಲಾಮಗಳು ಈ ಕೇಂದ್ರ ಸರ ಕೇಂದ್ರ ಮೋದಿ ಸರ್ಕಾರಕ್ಕೆ ಈ ಒಂದು ಪ್ರತಿಭಟನೆಯ ಮೂಲಕ ಸ್ಪಷ್ಟ ಸಂದೇಶವನ್ನು ನೀಡಿದ್ದಾರೆ. ನಾವು ಕೂಡ ಹೇಳಲಿಕ್ಕಿರುವುದಷ್ಟೇ, ನಾವು ಯಾವುದೇ ಪಕ್ಷದಲ್ಲಿರ್ಬೋದು, ಯಾವುದೇ ಸಂಘಟನೆಯಲ್ಲಿರ್ಬೋದು, ನಮ್ಮ ಉಲಾಮಗಳು ತೀರ್ಮಾನ ಮಾಡಿದ್ರೆ ಈ ದೇಶದಲ್ಲಿ, ಈ ದೇಶದ ಬೀದಿಯಲ್ಲಿ ಈ ಸಮುದಾಯದ ಹಕ್ಕುಗಳಿಗಾಗಿ ಸಂವಿಧಾನಾತ್ಮಕವಾದಂತಹ.
ಉಮರಾಗಳ ಸಾರಥ್ಯದಲ್ಲಿ, ಉಲಮಾ ಸೈಯದರುಗಳ ಸಾರಥ್ಯದಲ್ಲಿ ಬೃಹತ್ ಕಾಲ್ನಡಿಗ ಜಾಥಾ. ಹಲವಾರು ಕರಾಳ ಕಾಯ್ದೆಗಳನ್ನು ಪ್ರಜಾಸತ್ಮವಾಗಿ ಜನ ಹೋರಾಟದ ಮೂಲಕ ಸೋಲಿಸಿದ ನಾವು ಇದೀಗ ಮತ್ತೊಂದು ಹೋರಾಟ.
ನಾಳೆ ಆರಂಭವಾಗುವ ಬಜೆಟ್ ಸೆಷನ್ನಲ್ಲಿ, ಮಾರ್ಚ್ ಹತ್ತರಿಂದ ಆರಂಭವಾಗುವ ಪಾರ್ಲಿಮೆಂಟ್ನ ಲೋಕಸಭೆಯ ಬಜೆಟ್ ಸೆಷನ್ನಲ್ಲಿ ಈ ಬಿಲ್ ಬರುವಾಗ ಜೆಪಿಸಿಯನ್ನು ಆಯ್ಕೆ ಮಾಡಿದರು ಮೋದಿ ಅವರು. ಕೇಂದ್ರ ಸರ್ಕಾರದ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಕ್ಫುಗಾಗಿ ಒಂದು ಸಮಿತಿಯಲ್ಲಿ ಒಂದು ಏನಾದರೂ ತೀರ್ಮಾನ ಆಗಬೇಕಾದ್ರೆ ಬಹುಮತ ಬೇಕು. ಆ ಬಹುಮತ ಪಡೆಯಬಹುದಾದಂತಹ ಸಂಖ್ಯೆಯಲ್ಲಿರುವ ಎಲ್ಲರೂ ಆಡಳಿತ ಪಕ್ಷದ ನಾಯಕರು. ಮತ್ತೆ.